ಬೆಂಗಳೂರಿನ ಸಿಮ್ಯಾಪ್ ಸಂಶೋಧನಾ ಕೇಂದ್ರದಲ್ಲಿಂದು ಕೇಂದ್ರೀಯ ಔಷಧೀಯ ಮತ್ತು ಸುಗಂಧ ಸಸ್ಯಗಳ ಸಂಸ್ಥೆ ಸಿಎಸ್ಐಆರ್ ಆಯೋಜಿಸಿದ್ದ ಕೃಷಿ ಮೇಳಕ್ಕೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಗಿಡ ನೆಡುವ ಮೂಲಕ ಚಾಲನೆ ನೀಡಿದರು. ಕೃಷಿ ವಿಶ್ವವಿದ್ಯಾನಿಲಯದ ಸಂಶೋಧನಾ ನಿರ್ದೇಶಕ ಡಾ ಎಚ್ಎಸ್ ಶಿವರಾಮು, ಸಿಎಸ್ಐಆರ್ ಸಿಮ್ಯಾಪ್ ನಿರ್ದೇಶಕ ಡಾ ಪ್ರಮೋದ್ ಕುಮಾರ್ ತ್ರಿವೇದಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಬಳಿಕ ಶೋಭಾ ಕರಂದ್ಲಾಜೆ, ರಸಗೊಬ್ಬರ ಬಳಕೆಯಿಂದ ಆಹಾರ ವಿಷಯುಕ್ತವಾಗುತ್ತಿರುವ ಸಂದರ್ಭದಲ್ಲಿ ಗಿಡಮೂಲಿಕೆಗಳ ಬಳಕೆಯಿಂದ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಒತ್ತು ನೀಡುವ ಅಗತ್ಯವಿದೆ. ದಕ್ಷಿಣ ಕನ್ನಡದಲ್ಲಿ ಎಂಡೋಸಲ್ಫಾನ್ ಪರಿಣಾಮ ಇಂದಿಗೂ ಕಡಿಮೆಯಾಗಿಲ್ಲ. ಹೀಗಾಗಿ ರಾಸಾಯನಿಕಗಳನ್ನು ಬಳಕೆ ಮಾಡುವ ಮುನ್ನ ಜಾಗರೂಕರಾಗಿರಬೇಕು ಎಂದು ಹೇಳಿದರು. ಕೇಂದ್ರ ಸರ್ಕಾರ ಆಯುಷ್ ವಿಭಾಗವನ್ನು ಮತ್ತಷ್ಟು ಗಟ್ಟಿಗೊಳಿಸಲು ನಿರ್ಧರಿಸಿದೆ. ಪ್ರಧಾನಿ narendra modi ಜಗತ್ತಿಗೆ ಒಳ್ಳೆಯ ವಿಧಾನಗಳನ್ನು ಪರಿಚಯಿಸಲು ಮುಂದಾಗಿದ್ದು, ಅದರಲ್ಲಿ ಯೋಗ, ಆಯುರ್ವೇದ, ಸಿರಿಧಾನ್ಯ ಸೇರಿದಂತೆ ಇನ್ನಿತರ ಪದ್ಧತಿಗಳನ್ನು ವಿಶ್ವಕ್ಕೆ ಪರಿಚಯಿಸುತ್ತಿದ್ದಾರೆ ಎಂದು ತಿಳಿಸಿದರು.
ಯಾವುದು ಜಗತ್ತಿಗೆ ಒಳ್ಳೆಯದು ಅದನ್ನು ನಾವು ಜಗತ್ತಿಗೆ ಕೊಡ್ಬೇಕು. ಯೋಗ ಜಗತ್ತಿಗೆ ಒಳ್ಳೆಯದು, ಯೋಗ ಜಗತ್ತಿಗೆ ಕೊಟ್ವಿ. ಔಷಧಿಯ ನ್ಯಾಚುರಲ್ ಆಯುರ್ವೇದಿಕ್ಕು ಇದು ಜಗತ್ತಿಗೆ ಒಳ್ಳೆಯದು, ಇದನ್ನು ಜಗತ್ತಿಗೆ ಕೊಡಬೇಕು. ಮಿಲ್ಲೆಟ್ಸ್, ನಾವು ರಾಗಿ ತಿಂತೀವಿ, ಜೋಳ ತಿಂತೀವಿ, ಇದು ಜಗತ್ತಿಗೆ ಆಹಾರ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು, ಇದನ್ನು ಜಗತ್ತಿಗೆ ಕೊಡಬೇಕು.